सकलकार्यफलसिद्ध्यर्थं पूजां च कारयिष्ये। ಓಂ ಕರ್ಪೂರ ನೀರಾಂಜನಂ ಕರಿಷ್ಯೆ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ಯಾನಾಯ ಸ್ವಾಹ, ಉದಾನಾಯ.
ಆಮೇಲೆ ಫೋನ್ ಮಾಡಿ. ಒಂದು ಬಂಡ್ಲು ಇಲ್ಲಿ ಇಟ್ಬಿಡು.
ಗಚ್ಛಾನಃ ಶರ್ಮ ಸಪ್ರಥಾಃ. ಪೃಥಿವೀ ದೇವತಾಭ್ಯೋ ನಮೋ ನಮಃ. ನೀರಾಂಜನಾಂತರಾ ಸಮರ್ಪಯಾಮಿ. ಆಚಮನಾಂತರೆ ಪರಿಮಳಪತ್ರ ಪುಷ್ಪ ಶಾಂತಿ ರೋಷಾಂತಿ ಸಂಜಸಿ ದೇವ್ಯಾ ಸಂಜೋತೆ ರಾತೆ ಜ್ಯೋತಿಷೆ ನಮಸ್ತೆ ಸ್ಪರ್ಶಿಷೆ ಅನ್ಯಾಗ್ನಿಸ್ತೆ ಮೂರ್ತೋ ಅಸ್ತು.
ಈ ವಾರ್ಡ್ ನಂಬರ್ 56ರ ಏನು ಶಾರದಾ ವಿಲಾಸ್ ಕಾಲೇಜಿನ ಪಕ್ಕ ಇರುವಂಥ ಏನು ದೊಡ್ಡ ಮೋರಿ ಹೋಗ್ತಾ ಇದೆ, ಮಳೆ ನೀರಿನ ಮೋರಿಯ ಕಾಂಪೌಂಡ್ ಎತ್ತರದ ನಿರ್ಮಾಣದ ಕೆಲಸವನ್ನು ಸುಮಾರು 2 ಕೋಟಿ ರೂಪಾಯಿ ಕೆಲಸದಲ್ಲಿ ತೆಗೆದುಕೊಂಡಿದೆ. ಈಗಾಗಲೇ ನಗರ ಪಾಲಿಕೆಯಿಂದ ಈ ಥರದ ಕೆಲಸಗಳಿಗೆ ನಾವು ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಯಾವ್ಯಾವುದನ್ನೆಲ್ಲ ಗಮನಿಸಿದ್ವಿ, ಯಾವುದು ಅನಿವಾರ್ಯತೆ ಇದೆ ಮತ್ತು ಯಾವುದು ಅವಶ್ಯಕತೆ ಇದೆ, ಅದಕ್ಕೆ ನಗರ ಪಾಲಿಕೆಯಿಂದ ಅನುದಾನವನ್ನು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದೆ. ಇದು ಬಹಳ ಹಿಂದೆಯೇ ಇಲ್ಲಿಗೆ ನಾಗರಿಕರ ಬೇಡಿಕೆನೇ ಆಗಿತ್ತು. ಅಂದಾಜು ಪ್ರಕಾರ ಕಳೆದ ಒಂದು 20-25 ವರ್ಷದಿಂದ ಇದರ ಕಾಂಪೌಂಡ್ ಏನು ಎತ್ತರವನ್ನು ಮಾಡಿರಲಿಲ್ಲ ಅನ್ನುವಂಥದ್ದು. ಈಗ ಒಳಗಡೆಗೆ ನಾವು ನಮ್ಮದು ಏನು JCB Hitachi ಇಳಿಸಿ ಕಸ ಹೂಳೆತ್ತಿಸಿ ಆಮೇಲೆ ಕಾಂಪೌಂಡನ್ನು ರೈಸ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಎರಡೂ ಕಡೆ ಇಟಾಚಿ ಇಳಿಸೋದಕ್ಕೆ ಹತ್ತೋದಕ್ಕೆ ಜಾಗ ಮಾಡಬೇಕು. ಜೊತೆಗೆ ಸಾರ್ವಜನಿಕರು ಸ್ವಲ್ಪ ಏನು ಜಾಗೃತಿಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿನೂ ಮಾಡ್ಕೋತೀನಿ. ಜನ ಏನು ಮಾಡ್ತಾ ಇದ್ದಾರೆ, ಮನೆ ಹತ್ರ ಕಸ ಬರುವ ಅಥವಾ ಇವ್ರಿರೋ ಟೈಮಲ್ಲಿ ಕಸದವ್ರು ಬರಲ್ಲ ಅಂತನೋ, ಸ್ನಾನ ಆಗೋಗಿರುತ್ತೆ ಅಂತನೋ ತೊಗೊಂಬಂದು ಈ ಥರ ಮೋರಿಗಳಿಗೆ ಎಸೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಮೆಶ್ ಹಾಕ್ಸೋಣವ ಅನ್ನೋದು ತಲೆಯಲ್ಲಿ ಬರ್ತಾ ಇದೆ. ಒಟ್ಟಾರೆ ಜನಕ್ಕೆ ಉಪಯೋಗ ಆಗಬೇಕು. ಈ ಮೋರಿ ಏನಂದ್ರೆ ಒಂದೊಂದ್ಸಲ ರಾತ್ರಿ ಕಾಣದೇ ಇದ್ದಾಗ ಒಳಗಡೆಗೆ ಬಿದ್ದಿದ್ರು ಅನ್ನುವಂಥ ಸಂಗತಿಯು ಕೇಳಿಬಂದಿತ್ತು. ಅವೆಲ್ಲ ಅವಾಯ್ಡ್ ಮಾಡೋಕ್ಕೋಸ್ಕರ ಇವತ್ತು ಚರಂಡಿ ಎತ್ತರವನ್ನು ಮಾಡ್ತಾ ಇದ್ದೀವಿ.
ಎಷ್ಟು ಕೋಟಿ?
2 ಕೋಟಿ ಮೇಡಮ್, 200 ಲಕ್ಷ.
ಮೇಡಮ್, ಸರ್ ಇನ್ನು ಎಲ್ಲೆಲ್ಲಿದೆ?
ಈಗ ಇವತ್ತು ಇನ್ನು 3 ಕಡೆ ಇದೆ. ಒಂದು ಮಹೇಂದ್ರ ಎನ್ಕ್ಲೇವ್ ಏನು JP ನಗರದ ಆ ಭಾಗದಲ್ಲೂ ಈಗ ನಾವು ಕಾಮಗಾರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅಡ್ಡ ರಸ್ತೆಗಳು ಮತ್ತು ಮೇಯ್ನು ಒಂದು ರೋಡನ್ನು ಮಹೇಂದ್ರ ಎನ್ಕ್ಲೇವ್ ದಾರಿನೇ ಇರಲಿಲ್ಲ, ಅದನ್ನು ಒಂದು ಇವತ್ತು ಮಾಡುವಂಥ ಕೆಲಸವನ್ನು ಮಾಡ್ತಾರೆ.
ಇಲ್ಲಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್?
ಇದು ಸೋಮವಾರ ಕೆಲಸ ಶುರು ಮಾಡ್ತಾರೆ, 2 ತಿಂಗಳಲ್ಲಿ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಬೇತಲ್ ಚರ್ಚಿನ ಪ್ರಮುಖರಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ, ಕಾಮಗಾರಿ ಗುಣಮಟ್ಟ ಏನಾದ್ರು ಕೆಲಸ ನಿಂತರೆ ಸ್ವಲ್ಪ ಇಮ್ಮಿಡಿಯೇಟ್ ನಮಗೆ ಇನ್ಫಾರ್ಮ್ ಮಾಡೋದು, ಆಫೀಸರ್ಸ್ಗೆ ಇನ್ಫಾರ್ಮ್ ಮಾಡಿ ಅನ್ನುವಂಥ ಮನವಿನೂ ಮಾಡ್ಕೊಂಡಿದ್ದೀನಿ.
ನೀವು ಹಾಕಿರ್ಲಿ ತಗೊಳ್ಳಿ. ಹಾಕಿರ್ಲಿ. ಇನ್ಯಾರಾದ್ರೂ ಇದು ಮಾಡೋದು?
ನಿಮ್ದು ಎಲ್ಲ ಹೆಸರು ಹಾಕ್ತೀನಿ ಅಣ್ಣ, ಕಲ್ಲಲ್ಲಿ ಬರುತ್ತೆ.
ನೀವು ಬೈಸ್ಕೊಳ್ಳಿ, ನಮ್ಮನ್ನು ಬೈತಾರೆ.
ನೀವೇನ್ರಿ ಮಾಡ್ತಿದ್ದೀರಾ? ಏನ್ ಹೇಳ್ದೆ? ಬಂದ್ಮೇಲೆ ನೋಡ್ಬೇಕು ತಾನೆ, ಬ್ಯಾನರ್ ಇದೆಯಾ ಇಲ್ವಾ ಅಂತ.
ನಾರಿಕೆಲ ಫಲ ನಿವೇದ ಇಷ್ಟ ಫಲ ನಿವೇದಯಾಮಿ. ತಾಂಬೂಲ ಸಮರ್ಪಯಾಮಿ. ವ್ಯಾವಹಾರಿಕ ದಕ್ಷಿಣಾಂ ಸಮರ್ಪಯಾಮಿ.
ಸುಜಿತ್ ಅವ್ರು ತೆಗಿ.
ನಮಸ್ಕರೋಮಿ. ಪ್ರಾರ್ಥನಾಂ ಸಮರ್ಪಯಾಮಿ.
ಸರ್, ಈ ಕಡೆ ಬಂದ್ಬಿಡಿ ಒಂಚೂರು.
ಕರ್ಪೂರ.
ಓಂ ಶೋನಾ ಪ್ರೋತಿವಿನೋ ಭವಾನ್ ವೃಕ್ಷರಾನಿವೇಶಾನಿ ಯಚ್ಛಾನ ಶರ್ಮ ಸಪ್ರದಾಃ. ಓಂ ಅಂಬೆ ಅಂಬಿಕೆ ಅಂಬಾಲಿಕೆ ನಮಃ. ಆವಾಹಿತಾ ಪೃಥಿವೀ ದೇವತಾಭ್ಯೋ ನಮಃ.
ಮೇಡಮ್, ಒಂಚೂರು ಕೈ ತೆಗೀರಿ ನೀವು. ಮೇಡಮ್, ಬನ್ನಿ, ಈ ಕಡೆ ಬನ್ನಿ, ಒಂಚೂರು ಬನ್ನಿ.
ದೇವತಾಭ್ಯೋ ನಮೋ. ನೀರಾಜನಾಂತರ ಸಮರ್ಪಯಾಮಿ. ಆಚಮನಾಂತರ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ವಸ್ತ್ರೋಪಿತಾರ್ಥ ಅಲಂಕರಣಾರ್ಥ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ವೇದಾನಂತ
ಬನ್ನಿ.
ಅಮ್ಮ ಬನ್ನಿಮ್ಮ.
ಬನ್ನಿ ಅಮ್ಮ.
ಮಹಾಲಕ್ಷ್ಮೀ ದೇವತಾ ಮಹಾಲಕ್ಷ್ಮೀ ದೇವತಾ ಪೂಜಾಂ ಚ ಸಮರ್ಪಯಾಮಿ. ವಸ್ತ್ರೋಪಿತಾರ್ಥ ಅಲಂಕರಣಾರ್ಥ ಉಪವೀತಾರ್ಥ ಪುಷ್ಪಾಣಿ ಸಮರ್ಪಯಾಮಿ. ನಮಸ್ಕರೋಮಿ. ಪ್ರಾರ್ಥನಾಂ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪ.
ಪ್ರಾರ್ಥನಾಂ ಸಮರ್ಪಯಾಮಿ.
ತಗೊಂಡ್ರೆ ಬನ್ನಿ, ನಾನು ತೆಗಿತೀನಿ.
ಏ ಇಲ್ಲ, ತಗೋತೀನಿ, ಒಂದು ಫೋಟೋ ತಗೊಬಿಟ್ಟು.
ಕೈ ಹಿಂದಕ್ಕೆ ಹಾಕೋ ಬ್ರದರ್, ಆಯ್ತು. ನೀನು ಕೈಯೇ ಮುಂದಕ್ಕೆ ಹಾಕ್ಬಿಡ್ತೀಯಪ್ಪ ನೀನು.
ಸ್ವಲ್ಪ ಹಿಂದೆ ಬಂದ್ಬಿಡಿ.
ಯಾರ ಮೂಲ
ನಿರ್ವಿಘ್ನದಂತೆ ಯಾವುದೇ ಅಡಚಣೆಗಳಿಲ್ಲದೆ ಕೆಲಸ ಬೇಗ ಆಗಲಿ, ನೆರವೇರಲಿ.
ಪ್ರಾರ್ಥನಾಂ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಪ್ರಾರ್ಥನಾಂ ಸಮರ್ಪಯಾಮಿ. ಠಾಕೂರಮ್ಮ ಸಮರ್ಪಯಾಮಿ. ಜಗತ್ಯಾಂ ಜಗತ್ಯಾಂ ಜಗಾತ್ ಜಗದಿತಿ ಜಗಾತ್ ತೇನ ತ್ಯಕ್ತೇನ ತ್ಯಕ್ತೇನ ಭುಂಜೀತಾಃ ಭುಂಜೀಥಾಮ ಮಾ ಕೃತಃ ಕೃತಸ್ಯ ಕಸ್ಯ ಧನಂ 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 ಜೀವಿತೆ ಸಮಾಃ ಸಮಾಯಿತಿ ಸಮಾಃ.
ಬನ್ನಿ ಬನ್ನಿ ಬನ್ನಿ. ಸರ್, ಒಂದು ನಿಮಿಷ ಹೊರ್ಟೋಗ್ತೀವಿ.
ಓಪನ್.
ಬನ್ನಿ ಬನ್ನಿ ಮೇಡಮ್.
ಫೋಟೋ ತೆಗಿಯಾ? ಅದಕ್ಕೆ ಒಂದು 2 ಕೋಟಿ ಕೆಲಸ. ಮಹೇಂದ್ರ ಎನ್ಕ್ಲೇವು ಇದು ಬಹಳ ವರ್ಷದ ಬಹಳ ಜನರ ಬೇಡಿಕೆ ಇತ್ತು. ಇಲ್ಲಿ ರಸ್ತೆ ಇಲ್ಲ ಓಡಾಡೋಕ್ಕೆ, ಮತ್ತು ಮಹೇಂದ್ರ ಎನ್ಕ್ಲೇವ್ಗೆ ಬರೋಕ್ಕೆ ರೋಡೇ ಇಲ್ಲ. ಇಲ್ಲ JP ನಗರದ ಆ ಕಡೆ ಭಾಗದಿಂದ ಬರಬೇಕಾಗಿತ್ತು, ಈ ಭಾಗ ರೋಡೇ ಆಗಿರಲಿಲ್ಲ. ಅವತ್ತು ಹಿಂದೆ ಮರಿಗೌಡರು ಮತ್ತು ದಿನೇಶ್ ಕುಮಾರ್ ಕಮಿಷನರ್ ಇದ್ದಾಗ ಕರ್ಕೊಂಬಂದು ಇದನ್ನೆಲ್ಲ ತೋರಿಸಿದ್ದೆ. ಅದು ಈಗ 1 ಕೋಟಿ 80 ಲಕ್ಷಕ್ಕೆ, ಒಂದು 180 ಲಕ್ಷಕ್ಕೆ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗೆ ಇವತ್ತು ಚಾಲನೆಯನ್ನು ಕೊಡ್ತಾಯಿದ್ದೀವಿ. ಹಾಗೆ ಕುವೆಂಪು ನಗರದಲ್ಲಿ ಧಾರವಾಡ ಬೇಕರಿ ಹತ್ರ ಇಂಟರ್ಲಾಕು ಮಾಡೋದಕ್ಕೆ ಅಂಥೇಳಿ 29 ಲಕ್ಷ ಕೆಲಸ ತೊಗೊಂಡಿದ್ದೀವಿ. ಇನ್ನು ನಾಲ್ಕನೇದು ಪಿಂಜರಪೋಲ್ ಮೇಯ್ನ್ ರಸ್ತೆ ಹಾಳಾಗಿತ್ತು, ಅದರದ್ದೊಂದು ಕೆಲಸವನ್ನು 1.25 ಕೋಟಿಗೆ ತೊಗೊಂಡು ಒಟ್ಟು ಇವತ್ತು ಒಂದು 4-4.5 ಕೋಟಿಯಷ್ಟು ಕೆಲಸದ ಗುದ್ಲಿ ಪೂಜೆಗೆ ಕಾಮಗಾರಿ ಮಾಡಿದ್ದೀವಿ. ಪಿಂಜರಪೋಲ್ದು ಇವತ್ತಾಗಲೇ ರೋಡ್ ಕ್ಲೀನ್ ಮಾಡುವಂಥ ಕೆಲಸ ಮಾಡಿದ್ದಾರೆ. ಮಿಕ್ಕೆಲ್ಲ ಕೆಲಸವೂ ಸೋಮವಾರ ಶುರು ಮಾಡ್ತಾರೆ, ಹೆಚ್ಚು ಒತ್ತು ಕೊಡುವಂಥದ್ದು. ಎರಡನೇದು UGD ಮತ್ತು ನೀರಿನ ಸಮಸ್ಯೆ, ಇದು ಪ್ರಯಾರಿಟಿ ಮೇಲೆ ತಗೋಬೇಕು ಅಂತ ಮಾಡಿದ್ದೀವಿ. ಇವತ್ತು ಕೃಷ್ಣಮೂರ್ತಿಪುರಮಲ್ಲಿ ಒಂದು 2 ಕಡೆ UGD ಸಮಸ್ಯೆ ಕಂಡು ಬಂದಿದೆ. ಅದನ್ನು ಬರುವಂಥ ದಿವಸಗಳಲ್ಲಿ ಜನವರಿ ಫೆಬ್ರವರಿ ಒಳಗೆ ಅದನ್ನು ಮುಗಿಸ್ತೀವಿ ಅಂತ ಹೇಳಿದೆ. ಇದರ ಜನಗಳಿಗೆ ಒಂದೊಂದು 30-40 ವರ್ಷ ಏನೋ ತೊಂದರೆ ಆಗದೆ ಇರೋರಂತೆ, ತೊಂದರೆ ಬರದೇ ಇರುವಂತೆ ಪರ್ಮನೆಂಟ್ ಸೊಲ್ಯೂಷನ್ಗೆ ಹೆಚ್ಚು ಒತ್ತನ್ನು ಕೊಟ್ಟಿದ್ದೀವಿ.
ಸೊ JP ನಗರ ಈ ಭಾಗದಲ್ಲಿ ಇನ್ನು ಬೇರೆ ಏನೇನು ಸಮಸ್ಯೆಗಳು ಇದ್ದು ಕಾಣ್ತಾ ಇದ್ದಾವೆ ನೀವು ನೋಡಿ.
ಇಲ್ಲಿ ಬಹಳ ಪ್ರಮುಖವಾಗಿ ನಮ್ಮದು JP ನಗರದ ಕಸ ಸಮಸ್ಯೆ.
ಅದೇ.
ಕಸ ಸಮಸ್ಯೆಗೆ 58 ಕೋಟಿ ಏನು ಇನ್ವೆಸ್ಟ್ ಮಾಡಿದೆ, ಅದಕ್ಕೆ ಈಗಾಗಲೇ 2 ಮಿಷಿನರಿ ಹಾಕಿದ್ದೀವಿ. ಕಸದ ಸೆಗ್ರಿಗೇಷನ್ನು ಪ್ರಾರಂಭ ಮಾಡಿದ್ದಾರೆ. ಆದರೆ ಅದನ್ನು ಮಾಧ್ಯಮದವ್ರನ್ನ ಕರ್ಕೊಂಡೋಗಿ ಒಂದು ಒಳ್ಳೆಯ ರೀತಿಯಲ್ಲಿ ಗುದ್ಲಿ ಪೂಜೆ ಮಾಡಬೇಕು ಅನ್ನೋ ಕಾರಣಕ್ಕೆ ಅದಿನ್ನೂ ಬಂದಿಲ್ಲ. ಈ ಭಾಗ ಬಹುದಿನದ ಒಂದು 20 ವರ್ಷದ ಸಮಸ್ಯೆ, ರಾಜಕಾರಣನೇ ಅದರಿಂದ ಕಸದಿಂದ ರಾಜಕಾರಣ ನಡೀತಾ ಇದೆ.
ಹೌದು.
ಇನ್ನು ಆ ರಾಜಕಾರಣಕ್ಕೆ ಅದಕ್ಕೆ ಮುಕ್ತಿ ಕೊಡುವಂಥ ಕೆಲಸ ಆಗಿದೆ.
ಮುಕ್ತಿ ಕೊಡು.
ಹಾಗೆ ಎಲ್ಲ ಕಡೆ ರಾಜಕಾಲುವೆಗಳಿಗೆ ಕಾಂಪೌಂಡ್ ಹೈಟ್ ಮಾಡಬೇಕು. ಈಗ ನಾವು ಚನ್ನಗಿರಿ ಕೊಪ್ಪಲದು ತೊಗೊಂಡಿದ್ದೀವಿ. ನೇರ ಆಟೋದಲ್ಲಿ ಹೋದರೆ ಚನ್ನಗಿರಿ ಕೊಪ್ಪಲಲ್ಲಿ ಸೀದಾ ಮೋರಿಗೆ ಹೋಗ್ಬಿಡ್ತಾಯಿದ್ರು. ಅದು ರಸ್ತೆ ಲೆವೆಲಿಗೆ ಮೋರಿ ಇದೆ. ಸೊ ಹಾಗಾಗಿ ಆ ಥರದ್ದೆಲ್ಲ ಯಾವುದು ಜನಕ್ಕೆ ಅನುಕೂಲ ಆಗಬೇಕು, ಪ್ರಯಾರಿಟಿ ಮೇಲೆ ತಗೋಬೇಕು, ತೆಗೆದುಕೊಂಡಿದೆ. JP ನಗರದ ಇವೆರಡು ಮೇನ್ ಸಮಸ್ಯೆಗಳನ್ನ ಕೈ ಹಾಕಿದೆ.
ಇದು ಕಸದು ಇನ್ನೂ ಎಷ್ಟು ದಿನಗಳ ಒಳಗೆ ಅದು ಇದು ಮಾಡಿ?
2 ವರ್ಷ ಅಂತ ಇದೆ. ಈಗಾಗಲೇ ನನ್ನ ಅಂದಾಜು ಸುಮಾರು ಒಂದು 2 ಟನ್ನಷ್ಟು ಕಸದ ಸೆಗ್ರಿಗೇಷನ್ ನಡೀತಾ ಇದೆ. ಬೇರ್ಪಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದು ಹೆಂಗೆ ನಡೀತಾ ಇದೆ ಪ್ರಾರಂಭದಲ್ಲಿ ಮಾಡಲಿ ಅಂಥೇಳಿ ಶುರು ಮಾಡಿಸಿದೆ. ಬಟ್ ಮಾಡಿ ಅಂದರೆ ಉದ್ಘಾಟನೆ ರೀತಿ ಮಾಡಿಲ್ಲ, ಸದ್ಯದಲ್ಲೇ ಅದನ್ನು ಮಾಡ್ತೀವಿ. ಕೆಲಸ ಹೆಂಗೆ ನಡೀತಿದೆ ನೋಡೋಣ ಅಂತೇಳಿ ಬಿಟ್ಟಿದ್ದೀವಿ.
ಈ ಭಾಗದಲ್ಲಿ ಬಸ್ಸಿನ ಸಮಸ್ಯೆ, ಎಲ್ಲಿ ನೋಡಿದ್ರೂ ಬಸ್ಸಲ್ಲಿ ಸುಮಾರು ಜನ ನಿಂತ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದು ಮಾಡ್ಕೊಂಡು ಹೋಗ್ತಾರೆ. ಎಲ್ಲೋ ಒಂದು ಕಡೆ ಬಸ್ಗಳದ್ದು ತುಂಬ ಸಮಸ್ಯೆಗಳು ಕೇಳ್ಬರ್ತವೆ. ಇದ್ರ ಬಗ್ಗೆ?
KSRTC ನಗರ ಸಾರಿಗೆಯಿಂದ
ಪೂರಕವಾಗಿ JP ನಗರಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಮಾಡೋ ಒಂದು ಪ್ರಪೋಸಲ್ ಇತ್ತು ಹಿಂದೆ ರಾಮದಾಸ್ ಜಿಲ್ಲೆ ಉಸ್ತುವಾರಿ.
ಸ್ಟೇಷನ್ನು ಏನು ಹೊಸದಾಗಿ ಉದ್ಘಾಟನೆ ಆವತ್ತು ಮಾಡಿದ್ದೀವಿ. ಅದರದ್ದು ಡಿಸೆಂಬರ್ ಕೊನೆಯಲ್ಲಿ ಅಲ್ಲಿಂದ ಟ್ರೈನ್ ಆಪ್ರೇಷನ್ಸ್ ಆಗುತ್ತೆ. ಅದಾದ ನಂತರ ಟ್ರೈನು ಹಿಂದೆ ಮತ್ತು ಮುಂದೆ ಓಡಾಡುವಂಗೆ ಒಂದು 40 ರೂಟ್ಗಳನ್ನು ಗಮನಿಸಿದೆ. ಅಂದರೆ ಅಶೋಕಪುರಮನ್ನು ಪಾಯಿಂಟ್ ಇಟ್ಕೊಂಡು ವಿವಿಧ ಬಡಾವಣೆಗಳಿಂದ ಬಸ್ಗಳನ್ನು ಹಾಕುವಂಥ ಕೆಲಸ ನಡೆಯುತ್ತೆ. ನಗರ ಸಾರಿಗೆಗೆ ಪ್ರಾಬಬ್ಲಿ ಜನವರಿ 14ರೊಳಗೆ 100 ಬಸ್ ಕೊಡ್ತಾ ಇದ್ದಾರೆ. ಎಲೆಕ್ಟ್ರಿಕ್ ಬಸ್ ಅಂತ ಯೋಚನೆ ಆಗಿದೆ. ಅದೇನಾದ್ರು ಬಂತು ಅಂದರೆ ಆಗುತ್ತೆ, ಅಥವಾ ಅದು ಬರೋದು ತಡ ಆದ್ರೂ ನಮ್ಮ ಹತ್ರ ಇರುವ ಬಸ್ಸುಗಳನ್ನು 40 ರೂಟನ್ನು ಅಶೋಕಪುರಂ ರೈಲ್ವೆ ಸ್ಟೇಷನ್ ಉದ್ಘಾಟನೆ ಆಗ್ತಿದ್ದಂಗೆ ಮಾಡ್ತೀವಿ. ಆಗ ನಮಗೆ ಬಹುತೇಕ ಏನು ಸಿಟಿ ಬಸ್ಸಸ್ನ ಸಮಸ್ಯೆಗಳು ಪರಿಹಾರ ಆಗಿಬಿಡುತ್ತೆ.
ಯಾಕಂದರೆ ಔಟರ್ ರಿಂಗ್ ರೋಡ್ ಆಚೆಗೆ ಬಸ್ಗಳು ತುಂಬ ಕಮ್ಮಿ ಇದೆ, ರಾತ್ರಿ ಓಡಾಡೋಕ್ಕೆ ತುಂಬ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಅಧಿಕಾರಿಗಳೆಲ್ಲ ಗಮನಕ್ಕೆ ತಂದು ಇದ್ರ ಬಗ್ಗೆ ಚರ್ಚಿಸಿದ್ದೀರಾ?
ಇಲ್ಲ, ಒಂದು ಸಾರಿಗೆ ಅದಾಲತ್ ಮಾಡಬೇಕು ಅಂತ ಆಗಿದೆ, ಇನ್ನೂ ಆಗಿಲ್ಲ ಅದು. ಈ ಅಶೋಕಪುರಂ ರೈಲ್ವೆ ಸ್ಟೇಷನ್ನ ನಂತರ ರಿಂಗ್ ರೋಡು 4 ಕ್ಷೇತ್ರಕ್ಕೆ ಒಳಪಡುವ ಕಾರಣಕ್ಕೆ DC ಅವರ ನೇತೃತ್ವದಲ್ಲಿ ಒಂದು ಸಾರಿಗೆ ಅದಾಲತ್ ಆಗಬೇಕು. ಕ್ಷೇತ್ರದೊಳಗೆ ಬಹುತೇಕ ಸಮಸ್ಯೆನ ಈ ಅಶೋಕಪುರಂ ರೈಲ್ವೆ ಸ್ಟೇಷನ್ನಿಂದ ನಾವು ನಿವಾರಣೆ ಮಾಡ್ಬಿಡ್ತೀವಿ.
ಸಹ ಕಾಮಕಾರ್ಯನುಕೂಲ ಆವಾಹಿತ ಪೃಥಿವಿತ ಪ್ರದಾಹ ಓಂ ಅಂಬೆ ಅಂಬಿಕೆ ಅಂಬಾಲಿಕೆ ನಮಃ ನಯತೆ ಸಜ್ಜನ ಸಚ್ಚಿತಾಂ ಕಾಂ ವೀರವಾಸಿನೀಂ ಆವಾಹಿತ ಪೃಥಿವಿ ದೇವತಾಭ್ಯೋ ನಮಃ. ಆಯುಧ ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ.
ಮೇಡಮ್, ಒಂಚೂರು ಕೈ ತೆಗೀರಿ ನೀವು. ಮೇಡಮ್, ಮೊಬೈಲ್ ಈ ಕಡೆ ಬನ್ನಿ ಒಂಚೂರು.
ಇಲ್ಲಿ ಬಾ ಬಪ್ಪ, ಬರ ಇಲ್ಲಿ. ಮತ್ತೆ ಒಂದು ರಿಕ್ವೆಸ್ಟ್ ಸರ್, ಅಲ್ಲಿಗಿಂತ ಒಂದ್ 2 ಅಡಿ ಜಾಸ್ತಿ ಮಾಡ್ತಾರೆ ಸರ್ ಎತ್ತರ, ಯಾಕಂದ್ರೆ ಇಲ್ಲಿ
ಈಗ ನಾವು ಎತ್ತರ ಎಷ್ಟು ಮಾಡಿದ್ದೀವಿ?
ಗುರುಬ್ರಹ್ಮ ತೆಕ್ಷೇನ
ಶಾಸಕರು ಒಂದೇ ಒಂದು ಸಾರಿ ಅವರ ದೂರವಾಣಿ ಕರೆ ಮಾಡಿದ ತಕ್ಷಣ ಸ್ಪಂದಿಸಿ ಬಂದು ನನಗೆ ಬಡಾವಣೆಗೆ ಎಲ್ಲರ ಅಧಿಕಾರಿಗಳನ್ನು ಕರ್ಕೊಂಡು ಬಂದು ನಮ್ಮ ಸಭೆಗೆ ಬಂದು ನನ್ನ ಫಸ್ಟು ನನ್ನ ಸಮಸ್ಯೆನ ಆಲಿಸ್ಕೊಂಡ್ರು. ನಂತರ ಎಲ್ಲ ಅಧಿಕಾರಿಗಳನ್ನು ಕರ್ಕೊಂಡು ಬಂದು ಇಷ್ಟು ಬೇಗ ಎಲ್ಲೂ ಈ ಥರ ಇಲ್ಲ, ಇಷ್ಟು ಬೇಗ ನಮಗೆ ಸ್ಪಂದಿಸಿ ಈ ಬಡಾವಣೆಯ ಅನೇಕ ವರ್ಷಗಳಿಂದ ಇದ್ದಂತಹ ರಸ್ತೆ
ಮೈಸೂರಿಗೊಬ್ಬರೇ
ಮಾಡಿಕೊಟ್ರು. ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ನಮಗೆ ಸರಿಯಾದ ರಸ್ತೆ ಆಗಲಿ ಮೋರಿ ಆಗಲಿ ಇರಲಿಲ್ಲ. ವತ್ಸ ಸರ್ ಬಂದಮೇಲೆ ನಮಗೆ ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡಿದಾಗ ಅವರು ನಮ್ಗೆ ಸ್ಪಂದಿಸಿ ನಮಗೆ ಇವತ್ತು ನಮ್ಮ ಲೇಔಟ್ಗೆ ರಸ್ತೆ ಮತ್ತು ಡಾಂಬರೀಕರಣಕ್ಕೆ ಗುದ್ಲಿ ಪೂಜೆ ಮಾಡಿದ್ದಾರೆ. ನಮ್ಮ ನಿವಾಸಿಗಳಿಗೆಲ್ಲ ತುಂಬ ಸಂತೋಷ ಆಗಿದೆ. ಧನ್ಯವಾದಗಳು ಸರ್. ಇದೇ ಥರ ಕೆಲಸ ಕಾರ್ಯಗಳು ಮುಂದೆ ನಡೀಲಿ ಅಂತ ಶುಭ ಹಾರೈಸ್ತೀನಿ.
ಇನ್ನೇನೇನು ಆಗಬೇಕು ಅಂತ ತಮ್ಮ ಇದಿದೆ ಮೇಡಮ್ ಈ ಬಡಾವಣೆ?
ಸರ್? ಆಲ್ಮೋಸ್ಟ್ ಈಗ ಲೇಔಟ್ಗೆ ನಮಗೆ ಸ್ಟ್ರೀಟ್ ಲೈಟ್ ಎಲ್ಲ ಮಾಡಿಸ್ಕೊಟ್ಟಿದ್ದಾರೆ.
ಓಕೆ.
ರಸ್ತೆ ಮಾಡೋಕ್ಕೆ ಇವತ್ತು ಗುದ್ಲಿ ಪೂಜೆ ಆಗಿದೆ. ಇದೇ ಥರ ಏನಾರು ತೊಂದರೆ ಆದಾಗ ನಮಗೆ ಅವರು ಸ್ಪಂದಿಸ್ತಾ ಇದ್ದಾರೆ, ತುಂಬ ಏನಾದರೂ ಸ್ಪಂದಿಸ್ತಾ ಇದ್ದಾರೆ. ನೆಕ್ಸ್ಟು ನಮಗೆ ಇಲ್ಲೊಂದು ಪಾರ್ಕ್ ಜಾಗ ಇದೆ, ಆ ಪಾರ್ಕ್ ಆಗಿಲ್ಲ, ಅದನ್ನು ಮುಂದೆ ಮಾಡಿಕೊಡಿ ಅಂತ ವಿನಂತಿಸ್ತೀನಿ.
Okay madam, okay.
Thank you,
ನಿಮ್ಮ ಹೆಸರು?
ನಿಮ್ಮ ಹೆಸರು?
ಧನ್ಯವಾದಗಳು. ಆಶಾ ಅಂತ.
Nandini, BharathNewstv, Mysore.